ಹೋಳೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಚುನಾವಣೆಗೆ ನಡೆದ ಜಿದ್ದಾಜಿದ್ದಿ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಹನ್ನೊಂದು ಅಭ್ಯರ್ಥಿಗಳು ವಿಜಯ ಸಾಧಿಸಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಒಬ್ಬ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಈ ಹಿಂದೆ ಹೋಳೂರು ಸೊಸೈಟಿಯಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆರು ಆರು ಸಮಬಲ ಇದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಈ ಬಾರಿ ಅವಿರೋಧ ಸಾಧ್ಯವಾಗದ ಕಾರಣ ಚುನಾವಣೆ ಎದುರಿಸಬೇಕಾಗಿತ್ತು. ಮತದಾರರು ಜೆಡಿಎಸ್ ಪರವಾಗಿ ಬಹುಮತ ನೀಡಿದ್ದು, ಜೆಡಿಎಸ್ ಅಭ್ಯರ್ಥಿಗಳೇ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪಷ್ಟ ಬಹುಮತ ಪಡೆದುಕೊಂಡಿದೆ.
Thank you.
JDS ಬೆಂಬಲಿತ ಗೆದ್ದ ಅಭ್ಯರ್ಥಿಗಳು ಸಾಲಗಾರರಲ್ಲದ ಕ್ಷೇತ್ರ ಗಿರೀಶ್ ಶ್ರೀನಿವಾಸ್ ಗೌಡ ಮುದುವಾಡಿ, ಸಾಲಗಾರರ ಕ್ಷೇತ್ರದಿಂದ Nanjundagowda Anand K Gopalakrishna, H R Byrareddy, G Srinivasa Reddy, H M Prema Roopashree, S Kodandappa, Krishnappa Narayanaswamy. ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಚುನಾವಣೆಗೆ ನಡೆದ ಜಿದ್ದಾಜಿದ್ದಿ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಹನ್ನೊಂದು ಅಭ್ಯರ್ಥಿಗಳು ವಿಜಯ ಸಾಧಿಸಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಒಬ್ಬ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಈ ಹಿಂದೆ ಹೋಳೂರು ಸೊಸೈಟಿಯಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆರು ಆರು ಸಮಬಲ ಇದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಈ ಬಾರಿ ಅವಿರೋಧ ಸಾಧ್ಯವಾಗದ ಕಾರಣ ಚುನಾವಣೆ ಎದುರಿಸಬೇಕಾಗಿತ್ತು. ಮತದಾರರು ಜೆಡಿಎಸ್ ಪರವಾಗಿ ಬಹುಮತ ನೀಡಿದ್ದು, ಜೆಡಿಎಸ್ ಅಭ್ಯರ್ಥಿಗಳೇ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪಷ್ಟ ಬಹುಮತ ಪಡೆದುಕೊಂಡಿದೆ. ಜೆಡಿಎಸ್ ಬೆಂಬಲಿತ ಗೆದ್ದ ಅಭ್ಯರ್ಥಿಗಳು ಸಾಲಗಾರರಲ್ಲದ ಕ್ಷೇತ್ರ ಗಿರೀಶ್ ಶ್ರೀನಿವಾಸ್ ಗೌಡ ಮುದುವಾಡಿ, ಸಾಲಗಾರರ ಕ್ಷೇತ್ರದಿಂದ Nanjundagowda Anand K Gopalakrishna, H R Byrareddy, G Srinivasa Reddy, H M Prema Roopashree, S Kodandappa, Krishnappa Narayanaswamy.
ಸ್ವಲ್ಪ ಹಿಂದೆ ಹೋಗಿ ನೀನು.
ಸರಿಗೆ ಟಿ ಅಂಡ.
ಅಕ್ಕ, ಒಂಚೂರು ಅಕ್ಕ, ಸ್ವಲ್ಪ ಮುಂದೆ ಹೋಗಕ್ಕ.
ಇದು ಅದು ಇದು ಅದು ಮುಂದೆ ಕ್ಯಾಮ್ರಾ. ಹ್ಞೂ, ಇಲ್ಲ, ಅಣ್ಣ ಫೋನ್ ಇರಲಿ ಇಡಿ. Okay okay okay.
ಅಣ್ಣ,
ತಗೋ. ಹ್ಞೂ, ಕಟ್ ಮಾಡಿ.
ಈ ದಿನ ಈ ಚುನಾವಣೆನ ಯುನಾನಿಮಸ್ ಮಾಡಬೇಕು ಅಂತ ಭಾಳ ಕಷ್ಟಪಟ್ವಿ. ಕೆಲವರು ಅದಕ್ಕೆ ಅವಕಾಶ ಕೊಡಲಿಲ್ಲ. ಈ ಸೊಸೈಟಿ ಒಂದು ಸಂಘನ ಕಟ್ಟಬೇಕಾದ್ರೆ ಭಾಳ ಕಷ್ಟ. ಈ ಈ ಭಾಗದಲ್ಲಿ ಹೋದ ವರ್ಷವೂ ಯುನಾನಿಮಸ್ ಮಾಡಿಕೊಂಡು ಅದನ್ನು ಒಂದು ಒಂದು ಕಡೆ ತೀರ್ಮಾನ ಮಾಡಿ ನ್ಯಾಯ ಪಂಚಾಯತಿ ಮಾಡಿ ಮತ್ತು ದೇವಸ್ಥಾನದಲ್ಲಿ ಮಾತು ಕೊಟ್ಟು ಇಲ್ಲಿ ನಡ್ಕೊಳ್ಳದೆ ಆಗಿ ಇವತ್ತು ನಮ್ಮ ಮೇಲೆ ಎಲೆಕ್ಷನ್ ಬಂದು ನಾ ಆದರೂ ನಾನು ಒಪ್ಕೊಂಡು ಇದೇ ದೇವಸ್ಥಾನದಲ್ಲಿ ಮಾತುಕತೆ ನಡೀತು. ನಾನು ಎಲ್ಲಕ್ಕೂ ರೆಡಿ ಅಂತ ಹೇಳಿದ್ವಿ. ಒಂದು ಒಂದು ಸಂಘ ಉಳಿಬೇಕಾದ್ರೆ ಚುನಾವಣೆ ನಡೆಸಬಾರ್ದು ಅಂತ ಉದ್ದೇಶದಿಂದ ಭಾಳಷ್ಟು ಪ್ರಯತ್ನ ಪಟ್ಟರು, ಅವ್ರು ಒಪ್ಪಲಿಲ್ಲ. ಆದರೆ ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ. ಏನೋ ಬೈ ಮಿಸ್ಟೇಕಿಂದ ನಮ್ಮ ವೆಂಕಟೇಶು ಒಂದು ಒಬ್ಬರು, ನಾವು ಹದಿಮೂರು ಜನದಲ್ಲಿ ಮೂರು ಓಟಲ್ಲಿ ಏನೋ ಬೈ ಮಿಸ್ಟೇಕ್, ಯಾಕಂದರೆ ಆ ಒಂದು ಗುರುತು ತೋರಿಸ್ಬೇಕಾದ್ರೆ ಏನೋ ಹೆಚ್ಚು ಕಮ್ಮಿ ಆಗಿರ್ಬೇಕಷ್ಟೇ.
ಹನ್ನೆರಡು ಓಟ್ ಇದಾಗಿದೆ.
ಆದ್ದರಿಂದ ಅದೊಂದು ಹೆಚ್ಚು ಕಮ್ಮಿ ಆಗಿದೆ. ಜನ ನಮ್ಮ ಹೋಳೂರು ಈ ಕ್ಷೇತ್ರದ ಯಾವುದು ನಮ್ಮ ಎಸ್ ಎಫ್ ಎಸ್ ಎಸ್ ಏನಿದೆಯಾ ಮತ ಬಾಂಧವರು ಎಲ್ಲರೂ ಇವತ್ತು ನಮಗೆ ಕೈ ಜೋಡಿಸಿದ್ದಾರೆ. ನಾವು ಯಾವುದಕ್ಕೂ ಅವ್ರಿಗೆ ಆಮಿಷ ತೋರಿಸಿಲ್ಲ. ಎಲ್ಲರೂ ವಾಲಂಟ್ರಿಯಾಗಿ ಬಂದು ವೋಟ್ ಮಾಡಿ ಇವತ್ತೊಂದು ದಿವಸ ಇಬ್ಬರು ಮಹಿಳೆ, ಒಬ್ಬ ಬಿ ಸಿ ಎಮ್ ಎ, ಇನ್ನೊಬ್ಬರು ಬಿ ಸಿ ಎಮ್ ಬಿ, ಮತ್ತು ಎಸ್ ಟಿ ಎಸ್ ಸಿ ಎಲ್ಲ ಜನಾಂಗದವ್ರನ್ನೂ ನಾವಿವತ್ತು ಗೆಲ್ಸ್ಕೊಟ್ಟಿದ್ದಾರೆ. ಯಾವುದು ಅದೊಂದೇ ನಮ್ಮ ವೆಂಕಟೇಶ್ ಒಬ್ಬರದ್ದು ಬಿಟ್ಟರೆ ಉಳ್ದಂಗೆ ಭಾಳ ಇದಾಗಿದ್ದಾರೆ. ಆದ್ದರಿಂದ ಈ ಸೊಸೈಟಿನ ಈ ಮುಂದೆ ಈ ಆಗಿರೋ ಅಧ್ಯ ನಮ್ಮ ನಿರ್ದೇಶಕರೆಲ್ಲರೂ ಈಗ ಮ ಏನು ಅದನ್ನು ಸೊಸೈಟಿನ ಮುಂದುವರಿಸ್ಬೇಕು ಅಂತೇಳಿ ಅವರೆಲ್ಲ ಒಗ್ಗಟ್ಟಾಗಿದ್ದು ಆ ಏನು ರೈತರಿಗೆ ಸಾಲಗಳೇನು ಕೊಡಬೇಕಂತ ಕರೆಕ್ಟಾಗಿ ಕೊಟ್ಟು ಅವ್ರಿಗೆ ಈ ಸೊಸೈಟಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲ ಮನವಿ. ಆದರೆ ಯಾರ್ಯಾರೆಲ್ಲ ಬೆಳಿಗ್ಗೆಯಿಂದ ಪಾಪ ಒಂದು ವಾರದಿಂದ ಅಂತೂ ಯಾರೂ ನಿದ್ದೆ ಮಾಡಿಲ್ಲ, ಎಲ್ಲ ವಾಲಂಟಿಯರ್ ಕೆಲಸ ಮಾಡಿದ್ದಾರೆ. ನಮ್ಮ ಹುಡುಗರು, ದೊಡ್ಡವರು, ಚಿಕ್ಕವರು ಎಲ್ಲನೂ ವಾಲಂಟಿಯರ್ಗೆ ಎಲ್ಲಿ ಎಲ್ಲಿ ನೋಡಿದ್ರೆ ನಮ್ಮ ಹುಡುಗರೇ ಕಾಣ್ತಾರೆ. ಬಟ್ ಓಟ್ ಎಲ್ಲರೂ ಓಟ್ ಕರೆಕ್ಟಾಗಿ ಮಾಡಿದ್ದಾರೆ. ಯಾಕೆ ಹದಿಮೂರು ಓಟ್ ಒಂದು ಒಂದು ಕಡೆ ಹತ್ತು ಓಟ್ ಹಾಕಿ ಮಾಡ್ಬೇಕಾದ್ರೆ ಕಷ್ಟ ಒಂದು ಬ್ಯಾಲೆಟ್ ಪೇಪರ್, ಅದು ಮೂರು ನಾಲ್ಕೈದು ಬ್ಯಾಲೆಟ್ ಪೇಪರು. ಆದ್ದರಿಂದ ಎಲ್ಲರೂ ಓಟ್ ಮಾಡಿದ್ದಾರೆ. ಎಲ್ಲರಿಗೂ ಅವ್ರಿಗೆ ವಂದನೆ ತಿಳಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ನೀನು ಯಾರು ಮಾತಾಡ್ತೀರಾ?
ಎಲ್ಲ ಇವರೆಲ್ಲ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು. ನಮಗೆ ಎಲ್ಲ ಅನ್ನ ಅನ್ನ ಹದಿಮೂರು ಹದಿಮೂ ಹದಿಮೂರು ಕ್ಷೇತ್ರಗಳಲ್ಲಿ ಹನ್ನೆರಡು ಜಯಗಳಿಸಿದ್ದೀವಿ. ನಮಗೆ ಇನ್ನು ಇನ್ನು ಏನು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಎಲ್ಲ ನಮ್ಗೆ ಯಾರ್ಯಾರು ಸಹಕಾರ ಮಾಡಿದರು ಅವರಿಗೆಲ್ಲ ಧನ್ಯವಾದಗಳು.